ಸರ್, ಈಗ ಪಹಲ್ಗಾಮಲ್ಲಿ ಆ, ನರಮೇಧ ನಡೆದಿದೆ, ಉಗ್ರರ ಆ, ಉಪಟಳ ಜಾಸ್ತಿಯಾಗಿ, ಅಂದರೆ ಅವರು ಪ್ರತಿಯೊಬ್ಬರನ್ನು ನೋಡಿ ನೋಡಿ ಗುಂಡಿಕ್ಕಿ ಕು- ಕೊಂದಿದ್ದಾರೆ.
ಹೌದು ಹೌದು ಹ್ಞೂ
ಏ, ಈ ಥರ ಆಗೋದಕ್ಕೆ ಅಥವಾ ಈ ಥರ ಆ, ಬೆಳವಣಿಗೆ ಆಗೋದಕ್ಕೆ ನಮ್ಮ ಭಾರತದ ಪರಿಸ್ಥಿತಿಯೇ ಕಾರಣನ ಹೇಗೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
sir, it's a democracy city country. First ಏನೇ ಆದ್ರೂ ನಾವು ಆಚೆ ಏನಾಗಿದೆ ಅನ್ನೋದಕ್ಕೆ ನಾವು ಪರಿಣಾಮ not only for one person. ಈಗ ಈ ಆ, ಉಗ್ರಗಾಮಿಗಳು ಅನ್ನೋದು ತುಂಬ ಹಳೆಯ ವರ್ಷಗಳಿಂದ ಬಂದಿದೆ ಅದು.
ಸುಮಾರು ಹನ್ನೆರಡನೇ ಶತಮಾನದಿಂದನೂ ಇದೆ. ಹೌದು ಹೌದು ಹೌದು.
ಸೊ ಅದನ್ನು ಬ್ಲೇಮ್ ಮಾಡೋದು ಪಾಕಿಸ್ತಾನವರು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸತ್ಯನಾ ಅಥವಾ ಸುಳ್ಳ, ಒಂದು ಕ್ವಶನ್ ಮಾರ್ಕ್ ಬರುತ್ತೆ ಅಲ್ವೇ?
ಹ್ಞೂ
ಬಟ್ ನಾವು ಇದನ್ನು ನಾವು ಅಪೋಸ್ ಮಾಡ್ತಾ ಇರೋದು ಯಾರಿಗೆ, ಪೋಕ್ ಮಾಡ್ತಾ ಇರೋದು ಯಾರಿಗೆ? ಪಾಕಿಸ್ತಾನವರು. ಅದು ಮಾಡೋದು ತಪ್ಪು.
ಹ್ಞೂ ಹ್ಞೂ
ಇದು ನಮ್ಮ ನೆರೆ ರಾಷ್ಟ್ರ, ಅದು ಏಷ್ಯಾ ಖಂಡ, ಏಷ್ಯಾ ಖಂಡ ಅದು.
ಹ್ಞೂ ಹ್ಞೂ
ಹ್ಞೂ ಇದರಲ್ಲಿ ಅವ್ರಿಗೇನೋ ಒಂದು ಮಾಡ್ಕೊಂಡ್ರು. ಈಗ ಹೋಗೋ ಬಾರ್ಡ್ರ್ ಇದೆ ಸರ್, ಹೆಂಗೆ ಸರ್ ಅದನ್ನೇ ಮುಚ್ಚಿಬಿಟ್ರೆ ನಾವು ಅವ್ರ ಕಡೆಯಿಂದ ಒಂದು ಸರಕು ತೊಗೊತೀವಿ, ನಾವು ಈ ಕಡೆಯಿಂದ ಕಳಿಸ್ತೀವಿ, ಈಗೆಲ್ಲ ತಿರ್ಗಾ ಬೆಲೆ ಏರಿಕೆ ಆಗುತ್ತೆ.
ಹೌದು ಹೌದು.
ಅದ್ರ ಪರಿಣಾಮ ಯಾರು ಯಾರ ಮೇಲೆ ಬೀಳುತ್ತೆ?
ಕಳೆದ ಹ್ಞೂ ಹ್ಞೂ
ನಾಗರಿಕರ ಮೇಲೆ ಬೀಳುತ್ತೆ.
ಹ್ಞೂ
ಈಗ ತಿರ್ಗಾ ಮನಿ ವ್ಯಾಲ್ಯೂ ಡೌನ್ ಆಗುತ್ತೆ, ಎಲ್ಲ all over the economy G D P ಎಲ್ಲ ಡಮಾರ್ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಕಂಟ್ರಿ ವೈಸ್ ಏನಾಗುತ್ತೆ, ಔಟ್ಸೈಡ್ ಅವರು ನಗ್ತಾರೆ, ಔಟ್ಸೈಡ್ ಕಂಟ್ರೀಸ್ ಅವ್ರು ಇರ್ತಾರಲ್ಲ ನಗ್ತಾರೆ ನಮ್ ನೋಡಿಕೊಂಡು, ಇವ್ರಿವ್ರೇ ಕಿತ್ತಾಡ್ತಾವ್ರಲ್ಲ.
ಏನು ಮಾಡ್ಬೋದು ಈಗ, ಏನು ಸ್ಟೆಪ್ ತಗೋಬೋದು?
ಸ್ಟೆಪ್ಸ್ ಅನ್ನೋದು ಏನು ಈಗ ಅವ್ರಿಗೆ ಈಗ ಏನಿದೆ ಅದನ್ನು ಅವರು ಈಗ ಖರ್ಗೆ ಸಾಹೇಬರು ಹೇಳಿದ್ದಾರೆ, ಯಾರು ಏನು ಹೊಡೆದಿದ್ದಾರೆ ಅವ್ರನ್ನ ಹಿಡೀರಿ ಅಂತ.
ಹ್ಞೂ ಹ್ಞೂ ಆಗೋದಿಲ್ಲ ಅಂತೀರಾ?
ಹಿಡಿಯೋಕ್ಕಾಗತ್ತೆ? ಆ ಅವರು ಭೂಮಿ ಒಳಗೆ ಕೊರ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಹಾಂ ಹಾಂ ಹಾಂ
ಫಾರ್ ಅನ್ ಎಕ್ಸಾಂಪಲ್, ಈಗ ರಾಮರ ಕೆಫೆ ಯಾವುದೋ ಕೆಫೆಯಲ್ಲಿ ಅವ್ನು ಬಾಂಬ್ ಇಟ್ಬಿಟ್ಟು ಹೋದ, ಅವನ್ನೇ ಹಿಡಿಯೋಕ್ಕಾಗಿಲ್ಲ.
ಹ್ಞೂ
ಇನ್ನೊಂದು ಎಕ್ಸಾಂಪಲ್ಲು, ಅವ್ನು ಯಾರೋ ಎ ಟಿ ಎಮ್ಮಿಂದನೇ ವ್ಯಾನ್ ನಿಲ್ಸಿರೋನು ಇಬ್ಬರು ದರೋಡೆ ಮಾಡ್ಕೊಂಡು ಎತ್ಕೊಂಡು ಹೋದರು, ಅವ್ರನ್ನೇನಾದ್ರು ಹಿಡಿದ್ರ? What is the cause of action?
Bharat ಸರ್ಕಾರ ಮಿಲ್ಟ್ರಿನಲ್ಲಿ ಪಾಕಿಸ್ತಾನಕ್ಕಿಂತ ತುಂಬಾ ಸ್ಟ್ರಾಂಗ್ ಆಗಿದೆ.
ಹೌದು
ಅಷ್ಟೊಂದೆಲ್ಲ ಇದ್ರೂ ಯಾಕೆ ಅವ್ರನ್ನ ಸದೆ ಬಡಿಯೋಕ್ಕಾಗಲ್ಲ?
ಸರ್, ಈಗ ಸದೆ ಬಡಿತೀವಿ ಅಂತಂದರೆ ನಾವು ಈಗ ಥರ್ಡ್ ವಾರ್ನ ಅನೌನ್ಸ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ ಇಸ್ರೇಲ್ ಏನಾಗಿದೆ, ಉಕ್ರೇನ್ ಏನಾಗಿದೆ, ಎಲ್ಲ ಒಂದು ಡೆಮಾಲಿಷ್ಡ್ ಆಗಿ ಎಲ್ಲ ಒಂದು ತಿನ್ನೋಕ್ಕೂ ಗತಿ ಇಲ್ಲದೆ ಬೇರೆ ರಾಷ್ಟ್ರವ್ರ ಹತ್ರ ಹೋಗಿ ಕೇಳ್ತಾ ಇದ್ದಾರೆ. ಇದು ಕಿತ್ತಾಡೋದ್ರಿಂದ ಏನೂ ಒಂದು ಪರಿಣಾಮ ಇಲ್ಲ ಸರ್.
ಹ್ಞೂ ಹಾಗೆ ಮಾತುಕತೆಯಲ್ಲೇ ಬಗೆಹರಿಸ್ಕೋಬೇಕು ಅಂತೀರಾ?
ಭಾರಿ ಉತ್ತಮ ಅದು.
ಹ್ಞೂ
ಯಾಕಂದರೆ ಇವತ್ತು ನೀವು ಮ್ಯಾನ್ಷನ್ಸ್ ಇದೆ, ಒಂದೊಂದು ಒಂದೊಂದು ಕಂಟ್ರಿಗಳಿಗೆ ಏನೇನು ಬೇಕೋ ಎಲ್ಲ ಡೆಲ್ಲಿಲಿ ಇದೆ, ಬಂದು ಅಲ್ಲಿ ಅದೇ ಇದರಲ್ಲಿ ಮಾತಾಡ್ಬೋದು.
ಹ್ಞೂ ಹ್ಞೂ
ಅವ್ರಿಗೂ ಡೆಲಿಗೇಟ್ಸ್ಗಳು ಬರ್ತಾರೆ, ಅವ್ರಿಗೂ ಸೆಕ್ಯೂರಿಟಿ ಅನ್ನೋದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ lacuna of the security it's lacking behind it. The Kashmir is already Pulwama case already attacked, so they are not taking any action against them. ಈಗ ನೀವು ಕಾಶ್ಮೀರ್ ಅಂತಂದರೆ ಈ ಪಾಕಿಸ್ತಾನವರು ಇದ್ದಾರೆ, ಇಂಡಿಯಾದವರು ಇದ್ದಾರೆ. So nobody is can able to di discriminate. ನಾವು ಬರೀ ಮ್ಯಾಪು ಅನ್ನೋದಲ್ಲ, Map only for India, not for the globe, for your country. ಈಗ ನೀವು ಸೌತ್ ಆಫ್ರಿಕಾ ಇನ್ನೊಂದಕ್ಕೆ ಹೋಗ್ತೀರಿ ಅಂದರೆ
ಪಿ ಓ ಕೆ ಆಕ್ರಮಣ ಮಾಡ್ಕೋಬೇಕು ಅಂತ ಇದ್ದಾರಲ್ಲ, ಈಗ ಮಾಡಬೇಕು. ಇದೇ ಇದೇ ಒಂದು ಸಂದರ್ಭ ನೋಡಿಕೊಂಡು.
ಆಕ್ರಮಣ ಅದು ಎಲ್ಲ ಸೆಕೆಂಡ್ರಿ ಸರ್, ಅದು ಸೆಕೆಂಡ್ ಮ್ಯಾಟ್ರು.
ಹಾಂ ಹ್ಞೂ
ಇದು ಅಟ್ಯಾಕ್ ಬಗ್ಗೆ ನೀವು ಕೇಳ್ತಾ ಇದ್ದೀರಾ, ಅಟ್ಯಾಕ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಒಂದು ಯಾರೋ ಈಗ ಥರ್ಡ್ ಪರ್ಸನ್, ಈಗ ನಾವು ಇಲ್ಲೇ ಕೂತಿರ್ತೀವಿ, ಯಾರೋ ಬಂದು ಗುದ್ಬಿಟ್ಟು ಹೋಗ್ಬಿಟ್ರೆ ಈಗ ನಾವು ಯಾರನ್ನ ಬ್ಲೇಮ್ ಮಾಡಬೇಕು?
ಹ್ಞೂ
ಅವ್ರ ಅಪ್ಪನ ಬ್ಲೇಮ್ ಮಾಡ್ಬೋದಾ? Should not be blame to other country.
ಹ್ಞೂ
The one who is make the mistake and one who done that crime have to find the what is the core of action. That is the main thing. ಸುಮ್ಮನೆ ಈಗ ನಾವು ಓ ಅದು ಬರೋದು ಬೇಡ, ಸರಕು ತಗೊಳ್ಳೋದು ಬೇಡ, ಇನ್ನೊಂದು ಬೇಡ ಅಂದರೆ ನಮ್ಮ ಹೊಟ್ಟೆ ಮೇಲೆ ನಾವೇ ಹೊಡ್ಕೊಬೇಕಾಯ್ತದೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ರಾಜಕಾರಣ ತೆಗಿಬಾರ್ದು. ರಾಜಕಾರಣ ಅಂತೂ ದಯವಿಟ್ಟು ಇದನ್ನು ಯಾವುದಕ್ಕೂ ಹಾಕೊಳ್ಳೇಬಾರ್ದು.
ಓಟ್ ಸಿಗೋದೇ ಇಲ್ವಲ್ಲ ಅವ್ರಿಗೆ, ಓಟ್ ಸಿಗೋದೇ ಇಲ್ವಲ್ಲ, ಅದು ಎಲ್ಲ ಬದುಕಿರೋದೇ ಅದರಿಂದ ತಾನೆ.
ಹಾಂ ಸರ್, ಇದು ರಾ ಓಟು ಸಿಗೋದು ಅಂತಂದರೆ ನೀವು ಸಾವಿರದ ಒಂಬೈನೂರ ಇದು ಕೊಟ್ಟೋದ್ರೆ ರಾಜಕಾರಣ ಅನ್ನೋದು ಇರಲಿಲ್ಲ. ಈಸ್ಟ್ ಇಂಡಿಯನ್ ಕಂಪ್ನಿ ಇತ್ತು ಅವಾಗ.
ಹಾಂ.
ರಾಜಕಾರಣ ಬಂದಿರೋ ಸಾವಿರದ ಒಂಬೈನೂರ ಐವತ್ತಾದ್ಮೇಲೆ ಯಾರು ಮಾಡಿದ್ದು?